ಲಕ್ಷ ಸಂಘಟನೆಗಳಿವೆ. 10 ಲಕ್ಷ ಸಂಘಟನೆ ಇರಬೇಕಾದ್ರೆ ನಿಮ್ಮ ಸಂಘಟನೆ ನೀವು ಲೀಡರ್ ಆಗ್ಬೇಕು, ನಿಮ್ಮ ಏರಿಯಾದಲ್ಲಿ ನೀವು ಲೀಡರ್. ಅವಾಗ ನಿಮ್ಮನ್ನೆಲ್ಲರೂ ಗುರುತಿಸ್ತಾರೆ. ಅದನ್ನ ನೀವು ಮಾಡ್ಬೇಕಾದ್ರೆ, ಹಲೋ, ಮೀಟಿಂಗ್ ಅಲ್ಲಿ ಯಾರು ತಾವು? ಮಮತಾ ಮೇಡಮ್ಮ? ಯಾವ ಮಮತಾ ಮೇಡಮ್? ಹಾ, ಬನ್ನಿ, ಆಫೀಸಲ್ಲಿ ಆಮೇಲಿಂದ ಬನ್ನಿ. ಕೆಪಿ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಗಳ ವಿಭಾಗದಿಂದ ಮಹತ್ವದ ಸಭೆ ನಡೆದಿದೆ. ಸಭೆ ಬಗ್ಗೆ ಹೇಳಿ ಸರ್.
ಸಭೆ ಬಗ್ಗೆ ನಮ್ಮ ಸಿ ಡಾಕ್ಟರ್ ರಂಗಸ್ವಾಮಿ ನಮ್ಮ ರಾಜ್ಯಾಧ್ಯಕ್ಷರು ಇದು ಮಾಡ್ತಾ ಇರೋಲ್ಲ, ಎಲ್ಲರಿಗೂ ಅನುಕೂಲ ಆಗ್ತಾ ಇದೆ. ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರಿಗೆ ತುಂಬಾ ತುಂಬಾ ಅನುಕೂಲ ಆಗ್ತಾ ಇದೆ. ಆದ್ರೂನು ಏನೇನು ಪ್ರಾಬ್ಲಮ್ ಬಂದ್ರೂ ಸಾಲ್ವ್ ಮಾಡ್ತಾರೆ ನಮ್ಮ ಡಾಕ್ಟರ್ ರಂಗಸ್ವಾಮಿ ಅವರು. ತುಂಬಾ ಸಂತೋಷ ಇತ್ತು ಇಂಥ ರಂಗಸ್ವಾಮಿ ನಮ್ಮ ರಾಜ್ಯಾಧ್ಯಕ್ಷರು ಆಗಿದ್ದಕ್ಕೆ. ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರಿಗೆ ಅವಕಾಶ ಆಗಿದೆ. ಎಲ್ಲ ವ್ಯಾಪಾರ ಮಾಡಕ್ಕೆ ನಗರಸಭೆಯಿಂದಾಗ್ಲಿ, ಪೊಲೀಸ್ ಕಚೇರಿಯಿಂದಾಗ್ಲಿ, ಎಲ್ಲರಿಂದ ನಮ್ಗೆ ಅನುಕೂಲ ಆಗಿದೆ. ನಾವು ಕೋಲಾರ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ ಬೀದಿ ಬದಿ ವ್ಯಾಪಾರ ವಿಭಾಗದಿಂದ ನಾನು ಕೋಲಾರ ಜಿಲ್ಲಾಧ್ಯಕ್ಷರಾದ SALEEM PASHA ಅಂತ ನಾನು ಮಾತಾಡ್ತಾ ಇದ್ದೀನಿ. ನಮ್ಮ ಸರ್ಕಾರಕ್ಕೆ ಧನ್ಯವಾದ ಕೊಡ್ತಾ ಇದ್ದೀನಿ. ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ. ಕಾಂಗ್ರೆಸ್ ಸರ್ಕಾರ ಯಾವಾಗಿಂದ ಬಂದಿದ್ಯೋ ಅವತ್ತಿಂದ ನಮ್ಗೆ ವ್ಯಾಪಾರಸ್ಥರಿಗೆ ಅವಕಾಶ ಐತೆ. ಬೀದಿ ಬದಿ ವ್ಯಾಪಾರಸ್ಥರಿಗೆ ಜೀವನ ಮಾಡಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದು ತುಂಬಾ ಧನ್ಯವಾದಗಳು.
ಸರ್, ಇದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಬೀದಿ ಬದಿ ವ್ಯಾಪಾರಗಳ ವಿಭಾಗದಿಂದ ಬೀದಿ ಬದಿನಲ್ಲಿ ಒಂದು ತರಕಾರಿ ವ್ಯಾಪಾರ ಮಾಡ್ತಾರೆ, ತಳ್ಳಗಾಡಿ ಮೀನು ವ್ಯಾಪಾರ ಮಾಡ್ತಾರೆ, ಏನೋ ಒಂದು ಆಟೋ ಓಡಿಸ್ತಾರೆ, ಅವ್ರಿಗೆಲ್ಲ ಯಾವ ರೀತಿ ಲೋನ್ಗಳೆಲ್ಲ ಏನ್ ಕೊಡ್ತಾರೆ ಸರ್ ಇದು?
PM Svanidhi loan ಅಂತ ಬಂದಿದೆ. PM Svanidhi loan 10,000 ಕಟ್ಟಿದ್ಮೇಲೆ 20,000, 20,000 ಕಟ್ಟಿದ್ಮೇಲೆ 50,000, 50,000 ಕಟ್ಟಿದ್ಮೇಲೆ ಇವಾಗ ಲಕ್ಷ ರೂಪಾಯಿ ಬಿಟ್ಟಿದ್ದಾರೆ. ಲಕ್ಷ ರೂಪಾಯಿದಾಗ ಕೇಂದ್ರ ಸರ್ಕಾರ ಲಕ್ಷ ರೂಪಾಯಿಗೆ 8,000 ಬಡ್ಡಿ ಕೊಡ್ಬೇಕು ಅಂತ ಕೇಳ್ತಾ ಇದ್ದಾರೆ. ನಮ್ಮ ರಾಜ್ಯ ಸರ್ಕಾರ PM Siddaramaiah ಅವರು, CM Siddaramaiah ಅವರು ಅದು ಬಡ್ಡಿಗೆ ನಾವು ತಗೊಂತೀವಿ, ನೀವು ಅಸಲು ಮಾತ್ರ 1 ಲಕ್ಷ ಕಟ್ಟಬೇಕು ಅಂತ ಕೊಟ್ಟಿದ್ದಕ್ಕೆ ಬೀದಿ ಬದಿ ವ್ಯಾಪಾರಸ್ಥರು ತುಂಬಾ ಸಂತೋಷ ಆಗಿದ್ದಾರೆ. ಅವ್ರಿಗೆ ಬಡ್ಡಿ ಇಲ್ದಿರ ಸಾಲ ಪಡೀತಾ ಇದ್ದಾರೆ ನಮ್ಮ ರಾಜ್ಯ ಸರ್ಕಾರ. ನಮ್ಮ DK Shivakumar ಅವರು ತುಂಬಾ ಸಂತೋಷ. ಅವ್ರಿಗೆ ನಾನು DK Shivakumar ಅವರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅವರಿಂದ ನಮ್ಮ KPCC ಅಧ್ಯಕ್ಷರಾದ ನಾವು ನಮ್ಮ ಡಾಕ್ಟರ್ ರಂಗಸ್ವಾಮಿ ರಾಜ್ಯಾಧ್ಯಕ್ಷರಾದ ತುಂಬಾ ಇದು ಮಾಡಿದ್ದಾರೆ. ನಾವು ತುಂಬಾ ಸಂತೋಷ ಆಗಿ ವ್ಯಾಪಾರ.
ಸರ್, ಇದು ಬೀದಿ ಬದಿ ವ್ಯಾಪಾರಗಳಲ್ಲಿ, ಬೀದಿ ಬದಿ ವ್ಯಾಪಾರಗಳು ತರಕಾರಿ ಮಾಡ್ತಾರೆ, ಹಣ್ಣು ಮಾಡ್ತಾರೆ, ಮತ್ತೆ ಹೂವು ಮಾಡ್ತಾರೆ, ನಾನಷ್ಟು ವ್ಯಾಪಾರಗಳು ಮಾಡ್ತಾರೆ. ಬಟ್ ಅವ್ರಿಗೆ ಏನಂದ್ರೆ ಇದು ತಿಳುವಳಿಕೆ ಇರೋದಿಲ್ಲ. ಒಂದು ತಳ್ಳೋ ಗಾಡಿ ತಗೋಬೋದಿರ್ಬೋದು, ಆಟೋ ತಗೋಬೋದಿರ್ಬೋದು, ಇಲ್ಲ 10,000 ಕೊಡೋದು, 50,000, 1 ಲಕ್ಷ ಕೊಡೋ ತರ ಎಲ್ಲ ಇದೆಯಲ್ಲ, ಅವ್ರಿಗೆ ಯಾವ ರೀತಿ ಗೊತ್ತಾಗುತ್ತೆ ಸರ್ ವಿಷಯಗಳು?
ವಿಷಯಗಳು ಗೊತ್ತಾಗೋದಂದ್ರೆ TBC members ಇರ್ತವೆ, ಒಂದು ಕಮಿಟಿ ಇರ್ತದೆ, 10 ಜನ ಕಮಿಟಿ. ಅವ್ರದಿಂದ ಅವ್ರಿಗೂ ವಿಷಯ ಗೊತ್ತಾಗಿರ್ತದೆ. ಎಲ್ಲಾರು ಬಂದು ಅವರ TBC ಮೆಂಬರ್ಸ್ಗೆ ಕೇಳ್ತಾರೆ. ನಾನು TBC members ಕೋಲಾರಾಗ ನಮ್ಗೆ ಕೇಳ್ತಾರೆ ಬಂದು, ನಾವು 1300 ಜನಕ್ಕೆ ಲೋನ್ ಕೊಡ್ಸಿದೀವಿ, ಯಾವ ಬ್ಯಾಂಕ್ ಆಗ ಕೊಡಲ್ಲ ಅಂತ ನಾನು ಅಲ್ಲಿ ಮೀಟಿಂಗ್ ಇಸ್ಕಿದ್ವಿ, ಎಲ್ಲ ಜಿಲ್ಲಾ ಮ್ಯಾನೇಜರ್ ಮೀಟಿಂಗ್ಸ್ ಇರ್ತಿದ್ವಿ. ಆಮೇಲೆ ಅವ್ರು ಬಂದು ಎಲ್ಲ ಯಾರು ಕೊಡ್ತಾ ಇಲ್ಲ ಅವ್ರಿಗೆಲ್ಲ ನಾವು ಕಂಪ್ಲೇಂಟ್ ಕೊಟ್ಟಿದ್ದೆ ಲೀಡ್ ಮ್ಯಾನೇಜರ್ಗೆ. ಲೀಡ್ ಮ್ಯಾನೇಜರ್ ಆದ್ಮೇಲೆ ಅವ್ರಿಗೆಲ್ಲರಿಗೂ ಇದು ಮಾಡಿ ಹೇಳಿದ್ದಾರೆ, ಎಲ್ಲಾರು ಬೀದಿ ಬದಿ ವ್ಯಾಪಾರಸ್ಥರಿಗೆ ಲೋನ್ ಕೊಡ್ಲೇಬೇಕು ಅಂತ ಅವರು ಇದು ಮಾಡಿದ್ದಾರೆ.
ಸರ್, ಇವಾಗ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿಗಳು DK Shivakumar ಅವರು ಮತ್ತೆ ಎಲ್ಲ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಒಂದೆಲ್ಲ ಒಂದು ಮೀಟಿಂಗ್ ಮಾಡಿ ಒಂದು 5 ಗ್ಯಾರಂಟಿ ಸಕ್ಸಸ್ ಮಾಡಿದ್ದಾರೆ ಸರ್. ಯಾವುದೇ ಒಂದು ಜಾತಿ ಮತ ಭೇದ ಭಾವ ಇಲ್ದಿರ 96,000 ಕೋಟಿ ಬಡವರಿಗೋಸ್ಕರನೇ ಕೊಟ್ಟಿದ್ದಾರೆ. ನಿಮ್ಮ ಅನುಭವ, ನಿಮ್ಮ ಎಕ್ಸ್ಪೀರಿಯನ್ಸ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಅವ್ರು ಮಾಡ್ತಾ ಇರೋದು ತುಂಬಾ ಸಂತೋಷ ಐತೆ. ಅವ್ರು ಮಾಡ್ತಾ ಇರೋದು ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದಾರೆ, ಒಳ್ಳೆ ಒಳ್ಳೆ ಸ್ಕೀಮ್ ಬಿಡ್ತಾ ಇದಾರೆ. ಬಡವರಿಗೆ ಎಲ್ಲಾರ್ಗು ಚೆನ್ನ ಪುಣ್ಯ ವ್ಯಾಪಾರ ಮಾಡೋರಿಗೆಲ್ಲ ಚೆನ್ನಾಗಿ ಸ್ಕೀಮ್ ಕೊಡ್ತಾ ಇದಾರೆ. ನಮಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ಸಿದ್ದರಾಮಯ್ಯ ಅವ್ರದ್ದು, ನಮ್ಮ DK Shivakumar ಅವ್ರದ್ದು, ನಾವು ಎಲ್ಲಾರು ವ್ಯಾಪಾರಸ್ಥರು ಸೇರ್ಕೊಂಡು ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ ಸರ್.
ಸರ್, ನಿಮ್ಮ ಹೆಸರು, ನಿಮ್ಮ ಊರು?
ನಾನು SALEEM PASHA, Kolar ಜಿಲ್ಲಾ ಅಧ್ಯಕ್ಷರಾದ ನಾನು SALEEM PASHA, KPCC ಬೀದಿ ಬದಿ ವ್ಯಾಪಾರ ವಿಭಾಗದಿಂದ ನಾನು ಜಿಲ್ಲಾಧ್ಯಕ್ಷ ಆಯ್ಕೆಯಾಗಿದ್ದೀನಿ ಸರ್.